ಒಂದ್ಸರಿ ನೋಡಿದೆ ಆ ಬಾಲ್ಯ ನೆನಪುಗಳು. ನಾನು ಹಾಗೇನೆ, ನಾನು ಚಾಕ್ ಪೀಸ್ ತಿಂತಿರ್ಲಿಲ್ಲ. ಕಡ್ಡಿ ಕಡ್ಡಿ ಪೆನ್ಸಿಲ್ ಬರ್ತಿದ್ದು, ಚಾಕ್ ಪೀಸ್ ಬರ್ತಿತ್ತಲ್ಲ ಕಡ್ಡಿದು, ಅದು ತಿಂತಾ ಇದ್ರೆ ಟೇಸ್ಟು. ಅದು ತಿಂದಿದ್ದೀನಿ ಯೋಗಿತಾ. ಖಂಡಿತ ನನಗೆ ಒಂದು ಸರಿ ಒಂದು ರಿಮೆಂಬರ್ ಆಯಿತು, ಅದೇ ಬಾಲ್ಯಕ್ಕೆ ಹೋಗ್ಬಿಟ್ಟಿದ್ದೆ. <laughs> ಹೌದು, ಸೇಮ್ ಆ ಥರನೇ ಬ್ಯಾಗಿದೆ. ತುಂಬ ನೆನಪಾಯ್ತು. ಒಂದು ಕಡೆ ಸೈಡು ಅಂದ್ರಲ್ಲ, ಸೇಮ್ ಹಾಗೆ. ಆದರೆ ಗೋಲಿ, ಇನ್ನು ಒಂದು ಮ್ಯಾಚಸ್ ಬಾಕ್ಸು ಅದೆಲ್ಲ ನಮ್ಮ ಅಣ್ಣ ತಮ್ಮಂದರು. ಶ್ರೀಧರ್, thank you Sridhar. Sridhar brother, thank you, welcome to my live. Yogita, ನಿಜ ತುಂಬ ಖುಷಿಯಾಯಿತು ಸಿಸ್. ಹೌದು, ಮತ್ತೆ ಅದೇ ಬಾಲ್ಯ ದಿನಗಳಾಯಿತು. Thank you. Like done, thank you Sridhar brother. ನಾನು ಆಲ್ರೆಡಿ ಸಬ್ಬಾಗಿದ್ದೀನಿ ಶ್ರೀಧರ್ ಬ್ರದರ್, ನಿಮಗೆ ಬ್ಲೂ ಕೊಡ್ತೀನಿ ರೀ. ಆ್ಯಡು ಆ್ಯಡು. ಓ ಸಾರಿ ಸಾರಿ ಸಾರಿ. ಹಾಂ, thank you. ಮತ್ತೆ ಹೇಳಿ ಬಾಲ್ಯದ ನೆನಪನ್ನು. ಆದರೆ ನನಗೆ ಅದು ಗೋಲಿ ಅದೆಲ್ಲ ನಮ್ಮ ಅಣ್ಣ ತಮ್ಮಂದ್ರು ಆಡ್ತಿದ್ರು. ಹಾಂ, ಓಕೆ ಸರ್, ನಿಮಗೂ ಬ್ಲೂ ಕೊಡ್ತೀನಿ ರೀ. ಬ್ಲೂ ಏನು ಆಡೋಕ್ಕೆ ಬಿಟ್ಟಿದ್ರು, ಆದರೆ ನಾನು ಅದೆಲ್ಲ ಬಿಡ್ತಿರ್ಲಿಲ್ಲ ನಮ್ಮ ತಾಯಿ. ಅದೆಲ್ಲ ನಮ್ಮ ಅಣ್ಣ ತಮ್ಮಂದ್ರು ಆಡಿದ್ದಾರೆ. Thank you Bindu, super live, super live. Thank you ಮಾ, ಸಪೋರ್ಟ್ ಮೆಸೇಜ್ಗೆ thank you ಬಿಂದು. ಹಾಂ ಬಿಂದು, ರೋಸ್ ತೋರಿಸ್ತೀನಿ. ಬೆಳಿಗ್ಗೆ ನಿಮಗೆ ರೋಸ್ ಕೊಟ್ಟರೆ ನಿಮ್ಮ ಗಾರ್ಡನ್ದ ಅಂತ ಹೇಳಿದ್ರಲ್ಲ. ನಮಸ್ಕಾರ ಗುರು, thank you. ನಮಸ್ಕಾರ ಗುರು, ನಿಮಗೂ ಬ್ಲೂ ಕೊಡ್ತೀನಿ ರೀ. ಓಕೆ. ಇನ್ನೊಬ್ಬ ಜ್ಞಾಪಕ ಮಾಡಿಕೊಂಡು ಹೇಳಿ ಕೇಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹೌದು, ಆದರೆ ನಮ್ಮ ಮನೆಯಲ್ಲಿ ಅದೆಲ್ಲ ಆಡೋಕೆ ಬಿಟ್ಟಿಲ್ಲ. ಅಣ್ಣ ತಮ್ಮಂದ್ರು ಆಡಿದ್ರು ಗೋಲಿ, ಆಮೇಲೆ ಲಗೋರಿ, ಆಮೇಲೆ ನೀವು ಹೇಳಿದ್ದೆ ಮ್ಯಾಚಸ್ ಬಾಕ್ಸಲ್ಲಿ ಅದೆಲ್ಲ ಈ ಕಡೆ ಈ ಕಡೆ ಜೋಬ್ ತುಂಬ ತುಂಬಿಸ್ಕೊಂಡ್ಬಿಡ್ತಿದ್ರು. ಯಾವಾಗಲೂ ಅವ್ರ ಜೋಬಲ್ಲಿ ಅದೇ ಇರ್ತಿತ್ತು ಮ್ಯಾಚಸ್ ಬಾಕ್ಸ್ದು. ಅದು ಚೀತಾ ಫೈಟ್, ಚೀತಾ ಫೈಟ್ ಬರ್ತಿತ್ತಲ್ಲ, ಅದೆಲ್ಲನೂ ಖಂಡಿತ ನೆನಪಾಯ್ತು. <laughs> Thank you.
ಮತ್ತು ನಿಮ್ಮ ವಿಡಿಯೋ ಎಷ್ಟು ಅರ್ಥವಾಗಿ ನಿಧಾನವಾಗಿ ಚೆನ್ನಾಗಿ ಮಾಡ್ತೀರಾ. ಬಿಂದು ಬ್ಲಾಗ್ ಸೂಪರ್ ಸಿಸ್ ಅಂತಿದ್ದಾರೆ. Thank you ಬಿಂದು. ನನ್ನ ಗಾರ್ಡನ್ದು ನನ್ನ ಗಾರ್ಡನು ಹೀಗಿದೆ. ಬಿಂದು ಸಿಸ್, ನಿಮಗೆ ಗಿಫ್ಟ್ ಮಾಡಿದ್ದೀನಿ ಸಿಸ್. ನೋಡಿ ಬಿಂದು, ನಿಮಗೆ ನಮ್ಮ ಯೋಗಿತಾ, ನಿಮ್ಮ ಹೆಸರು ಗೀತಾ ಅಲ್ವಾ? ನಿಮ್ಮ ಹೆಸರು ಗೀತಾ. ನೋಡಿ ನನ್ನ ಗಾರ್ಡನ್ನು, ನಿಂಬೆಹಣ್ಣು ಗಿಡಗಳಿದೆ, ನಂದು ಬಟ್ಲು ಹೂವು ಇದೆ, ನಿತ್ಯ ಪುಷ್ಪ ಇದೆ, ದಾಸವಾಳ ಇದೆ. ಬಿಂದು, ನಿಮಗೂ ಬ್ಲೂ ಕೊಡಬೇಕು, ಬ್ಲೂ ಕೊಡ್ತೀನಿ ರೀ. ಆ ಬಿಂದು ಅವರೇ, ನಿಮಗೆ ಬಿಗ್ ಬ್ಲೂ ಕೊಟ್ಟಿದ್ದೀನಿ ನೋಡಪ್ಪ. ಅಯ್ಯೋ ಯೋಗಿತಾ, ಗೀತಾ ಅವ್ರ ಹೆಸರು ಯೋಗಿತಾ. ನಿಮಗೆ ಏನಾಗಬೇಕು? ಯೋಗಿತಾ ಅಂತ ಹೆಸರಿಟ್ಟಿದ್ದರು. ನನ್ನ ಹೆಸರು ಬಗ್ಗೆ ಹೌದು, ಬ್ಲೂ ಕೊಡಿ ಸಿಸ್. ಬ್ಲೂ ಕೊಟ್ಟಿದ್ದೀನಿ ಬಿಂದು, ರಿಟರ್ನ್ ಮಾಡ್ತೀನಿ ಯೋಗಿತಾ ಸಿಸ್, ವೆಯ್ಟ್ ಅಂತಿದ್ದಾರೆ. Thank you, welcome to my live. ಬಿಂದು, ನಿಮಗೆ ದಾಳಿಂಬೆ ದಾಳಿಂಬೆ ತಿನ್ನಿ, ವೀಕ್ ಇದ್ದೀರಾ ನೋಡಿ ಬಿಂದು, ನೀವು ವೀಕ್ ಇದ್ದೀರಾ, ಸುಸ್ತು ಅಂತೀರಾ, ಮಕ್ಕಳನ್ನ ಹಿಡ್ಕೊಂಡು ಲೈವ್ ಮಾಡ್ತೀರಾ, ಸುಸ್ತಾಗಿರ್ತೀರಾ ನೋಡಿ, ದಾಳಿಂಬೆ ತಿನ್ನಿ. ಯಾಕೆ?